ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ ಗುರುವನ್ನು ನಂಬಿ ನಾವು ನಡೀತಾ ಇದ್ದೀವಿ ಅಂದರೆ ಪ್ರತಿ ಕ್ಷಣ ಅವರ ಮಾರ್ಗದರ್ಶನ ಅವರ ಮಾರ್ಗದರ್ಶನ ನಮಗೆ ಸಿಗತ್ತಾ, ಅವರ ರಕ್ಷಣೆ ನಮಗೆ ಸಿಗತ್ತಾ? ಇದರ ಅನುಭೂತಿ ಉಂಟಾಗಬೇಕು ಅಂದರೆ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯ ಅಭ್ಯಾಸವನ್ನು ಮಾಡ್ಕೊಳ್ಬೇಕು, ಯಾವ ರೀತಿ ನಾವು ಆ ಗುರುವಿಗೆ ಪ್ರತಿಯಾಗಿ ನಡ್ಕೊಳ್ಬೇಕು. ಅದ್ಭುತವಾದ ಒಂದು ವಿವರಣೆಯನ್ನು ತಿಳ್ಕೊಳ್ಳೋದಕ್ಕಿಂತ ಮೊದಲು ಅಂದರೆ ಆ ಗುರುವಿನ ಜೊತೆ ಒಂದು ಅವಿನಾಭಾವ ಸಂಪರ್ಕವನ್ನು ಹೇಗೆ ಪಡ್ಕೊಳ್ಬೇಕು, ಆ ಅವಿನಾಭಾವ ಸಂಪರ್ಕ ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನು ಕಲ್ಪಿಸಿಕೊಡುತ್ತೆ ಅನ್ನುವ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕಿಂತ ಮೊದಲು ಇವತ್ತು ನಾನು ಬೆಳಗಿನಿಂದ ಯಾರ ಕರೆಯನ್ನು ಕೂಡ ರಿಸೀವ್ ಮಾಡಿರಲಿಲ್ಲ ಸ್ನೇಹಿತರೆ. ಆದರೆ ನನಗೆ ಇದ್ದಕ್ಕಿದ್ದ ಹಾಗೆ ಮಧ್ಯಾಹ್ನ ಒಂದು ಫೋನ್ ಬಂತು, ಅದನ್ನು ನಾನು ರಿಸೀವ್ ಮಾಡಲೇಬೇಕು ಅಂತೇಳಿ ನನಗೆ ಅನ್ನಿಸ್ತು. ತಕ್ಷಣ ಆ ಫೋನ್ ಕಾಲ್ ರಿಸೀವ್ ಮಾಡಿದೆ. ಅಂದರೆ ಹೇಗೆ ಅಂದರೆ ಭಗವಂತನ ಒಂದು ಕೃಪೆ, ಗುರುವಿನ ಒಂದು ಪ್ರೇರಣೆ ಹೇಗಿರುತ್ತೆ ಅಂದರೆ ಅವರು ಕೂಡ ಬೆಳಗ್ಗೆಯಿಂದ ನಾನು ರಿಸೀವ್ ಮಾಡಬೇಕು ಅಂತಲೇ ಬಾಬಾರವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ರಂತೆ. ಅಂದರೆ ಅಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರಿದ್ದರು. ಹಾಗಾಗಿ ಏನೋ ಗೊತ್ತಿಲ್ಲ, ನಾನೇ ನನಗೂ ಕೂಡ ಅನ್ನಿಸ್ತೇ ಏನೋ ಗೊತ್ತಿಲ್ಲ, ಆ ಫೋನ್ ನಂಬರ್ ನೋಡಿದ ತಕ್ಷಣ ನಾನು ತಕ್ಷಣವೇ ರಿಸೀವ್ ಮಾಡಿದೆ. ಆ ಕಡೆಯಿಂದ ಪಾಪ ಅವರು ಅಳ್ತಾ ಅಳ್ತಾ ಒಬ್ಬರು ಫೋನ್ ಮಾಡಿದರು. ನನ್ನ ಚಿಕ್ಕಮ್ಮ ಅಂತ ಹೇಳಿದರು ಅನಿಸುತ್ತೆ ಅವರು. ಅವರಿಗೆ ಇಪ್ಪತ್ತೆರಡು ವರ್ಷದ ಒಬ್ಬ ಮಗಳಿದ್ದಾಳೆ, ಹದಿನೆಂಟು ವರ್ಷದ ಒಬ್ಬ ಮಗ ಇದ್ದಾನೆ. ಅವರು ಇದ್ದಕ್ಕಿದ್ದ ಹಾಗೆ ಒಂದು ತಿಂಗಳಿಂದ ಕಾಯಿಲೆಗೆ ತುತ್ತಾಗಿದ್ದಾರೆ. ಈಗ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಐದು ದಿನ ಆಗಿದೆ. ಅವರು ಮಕ್ಕಳ ವೇದನೆಯನ್ನು ನನ್ನಿಂದ ನೋಡೋಕ್ಕಾಗ್ತಿಲ್ಲ, ಅತೀವ ನೋವಾಗ್ತಾಯಿದೆ, ಹೊಟ್ಟೆಲೆಲ್ಲ ಒಂಥರ ಸಂಕಟ ಆಗ್ತಾಯಿದೆ. ಅವ್ರು ಹೇಗಾದರೂ ಮಾಡಿ ಬದುಕಬೇಕು, ಹಾಗಾದರೆ ಅವ್ರು ಬದುಕ್ತಾರಾ, ಒಂದು ಪ್ರಸಾದ ಕೇಳಿ ಬಾಬಾರವ್ರ ಹತ್ರ ಅಂತೇಳಿ ಅವ್ರು ಫೋನ್ ಮಾಡಿದರು. ನನಗೆ ಯಾಕೆ ಹಾಗೆ ಹೇಳಬೇಕು ಅಂತ ಹೇಳಿ ಅನ್ನಿಸ್ತೇ ಏನೋ ಗೊತ್ತಿಲ್ಲ, ಆದರೆ ಇದ್ದಕ್ಕಿದ್ದ ಹಾಗೆ ನಾನು ಯಾರಿಗೂ ಆ ಥರ ಹೇಳಲ್ಲ. ಫೋನು ಕರೆ ರಿಸೀವ್ ಮಾಡಿದ ತಕ್ಷಣ ಒಳ್ಳೆಯದಾಗತ್ತೆ, ಎಲ್ಲ ರೀತಿಲೂ ಪ್ರೇರಣೆಯನ್ನು ತುಂಬ್ತೀನಿ, ಹಾಗೆ ಯಾವುದಾದ್ರೂ ಸಮಸ್ಯೆಯಲ್ಲಿದ್ದರೆ ಸಮಸ್ಯೆ ಪರಿಹಾರ ಆಗುತ್ತೆ ಬಿಡಿ ಅಂತ ಹೇಳ್ತೀನಿ. ಎಷ್ಟೋ ಜನ ಹುಷಾರಿಲ್ದವ್ರು ಕೂಡ ಫೋನ್ ಮಾಡಿದಾಗ ಬಾಬಾರವರ ಉದಿಯ ಸೇವನೆ ಮಾಡಿ ಖಂಡಿತವಾಗಿಯೂ ಅವರ ಸ್ಮರಣೆ ಮಾಡಿ ಬಾಬಾ ರಕ್ಷಣೆ ಮಾಡ್ತಾರೆ ಅಂತ ಕೂಡ ಹೇಳಿದ್ದೀನಿ. ಹಾಗೆ ಸಮಸ್ಯೆಗಳ ಸುಳಿಗೆ ಸಿಕ್ಕ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂದವರಿಗೂ ಕೂಡ ಎಷ್ಟೋ ಸಾರಿ ಸಮಾಧಾನ ಮಾಡಿದ್ದೀನಿ, ಅವರು ಕೂಡ ಅದರಿಂದ ಹೊರಗೆ ಬಂದಿದ್ದಾರೆ. ಆದರೆ ಇವತ್ತು ನನಗೆ ಯಾಕೆ ಬಾಬಾ ಆ ರೀತಿ ಮಾತಾಡಿಸಿದ್ರೋ ನನಗೆ ಗೊತ್ತಿಲ್ಲ. ನನಗೆ ಒಂಥರ ಮನಸ್ಸಿಗೆ ತುಂಬ ನೋವಾಯಿತು. ಯಾಕಂದರೆ ಬಾಬಾ ನಾ ಯಾಕಂದರೆ ಇದ್ದಕ್ಕಿದ್ದ ಹಾಗೆ ನಾನು ಅಂದೆ ಅವರಿಗೆ, ಇಲ್ಲ ಅವರು ಉಳಿದಿರೋ ಚಾನ್ಸೇ ಇಲ್ಲ, ಅವರು ಸತ್ತೋಗಿದ್ದಾರೆ ಅನಿಸುತ್ತೆ ನನ್ನ ಪ್ರಕಾರ. ಈ ಕ್ಷಣವೇ ನನಗೆ ಯಾಕೆ ಹಾಗೆ ಅನಿಸ್ತಾ ಇದೆಯೋ ಗೊತ್ತಿಲ್ಲ, ಹಾಗೆ ಅನಿಸ್ತಾ ಇದೆ. ಆದರೆ ಅವರು ಡಿಸ್ಚಾರ್ಜ್ ಮಾಡೋಕ್ಕೆ ತಡ ಮಾಡ್ತಾ ಇರ್ಬೋದು, ಆದರೆ ಅವರು ಯಾವಾಗಲೂ ಸತ್ತೋಗಿದ್ದಾರೆ ಅಂತೇಳಿ ಅನಿಸಿದೆ ಅಂಥೇಳಿ ನಾನು ಹೇಳಿಬಿಟ್ಟೆ. ಆದರೂ ಕೂಡ ಬಾಬಾರವ್ರ ಹತ್ರ ಪ್ರಸಾದ ಕೇಳ್ತೀನಿ, ಹತ್ತು ನಿಮಿಷ ಬಿಟ್ಟು ಫೋನ್ ಮಾಡಿ ಅಂತ ಹೇಳಿದೆ. ಬಾಬಾರವ್ರ ಹತ್ರ ಆ ತಕ್ಷಣ ಪ್ರಸಾದ ಕೇಳಿದಾಗ ಬಾಬಾರವರು ಕೂಡ ಅವರು ಸತ್ತು ಹೋಗಿದ್ದಾರೆ, ಬದುಕಿಲ್ಲ ಅನ್ನೋ ರೀತಿಲಿ ನನಗೆ ಹೂವಿನ ಪ್ರಸಾದ ಆಯಿತು. ಆದರೂ ಕೂಡ ನನಗೆ ಸಮಾಧಾನ ಆಗಿಲ್ಲ. ಮತ್ತು ಚೀಟಿಯನ್ನು ಬರೆದು ಆ ಚೀಟಿಯನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟು ಆ ಚೀಟಿಯನ್ನು ತೆಗೆದಾಗ ಕೂಡ ಅವ್ರು ಸತ್ತಿದ್ದಾರೆ ಅಂತಲೇ ಬಂತು. ಇದೇ ರೀತಿ ಒಂಬತ್ತು ಬಾರಿ ಪ್ರಯತ್ನ ಪಟ್ಟರು ಕೂಡ ಒಂಬತ್ತು ಬಾರಿನೂ ಅವ್ರು ಸತ್ತು ಹೋಗಿದ್ದಾರೆ, ಉಳಿಯಲ್ಲ ಅಂತಲೇ ನನಗೆ ಬಂತು. ನಾನು ಅನಿವಾರ್ಯವಾಗಿ ಅವರಿಗೆ ಹತ್ತು ನಿಮಿಷಗಳ ನಂತರ ಫೋನ್ ಮಾಡಿದಾಗ ಅದನ್ನೇ ಹೇಳಿದೆ, ಅವರು ಬದುಕಿಲ್ಲ ಅನಿಸುತ್ತೆ, ನನ್ನ ಬಾಯಲ್ಲಿ ಯಾಕೆ ಆ ಥರ ಹೇಳಿಸಿದ್ರು ಏನೋ ಗೊತ್ತಿಲ್ಲ ಬಾಬಾ, ಆದರೆ ಅವ್ರು ನಿಜವಾಗ್ಲೂ ಬದುಕಿಲ್ಲ ಅನಿಸುತ್ತೆ, ಹಾಗಾಗಿ ಈ ರೀತಿ ಉತ್ತರ ಬರ್ತಾ ಇದೆ ಅಂತೇಳಿ ನಾನು ಹೇಳಿದೆ. ಸಮಾಧಾನ ಮಾಡ್ಕೊಳ್ರಿ, ಹಾಗೆ ಅವ್ರ ಮಕ್ಕಳಿಗೆ ಒಂದು ಒಳ್ಳೇದಾಗಲಿ ಅಂತ ಹೇಳ್ರಿ. ಹಾಗೆ ಏನೇ ಆಗಲಿ ಬಾಬಾ ಒಂದು ಕಿತ್ಕೊಂಡ್ರು ಅಂದರೆ ಅದಕ್ಕಿಂತ ವಿಶೇಷವಾದದ್ದನ್ನೇ ಕೊಡ್ತಾರೆ. ಹಾಗಾದರೆ ಕಿತ್ಕೊಳ್ಳೋದು ಯಾಕೆ ಅಂತೇಳಿ ನೀವು ಅನ್ಬೋದು, ಇಲ್ಲ ಅಂತಲ್ಲ. ಆದರೆ ಕರ್ಮಕ್ಕನುಸಾರವಾಗಿ ಅವರ ಪಯಣ ಮುಗಿಸಿ ಹೋಗೋ ಅನಿವಾರ್ಯತೆ ಬಂದಿರತ್ತೆ. ಆದರೆ ಇದ್ದವರಿಗೆ ಆ ನೋವು ಅನ್ನೋದು ಕಾಡ್ತಾ ಇರತ್ತೆ, ಇಲ್ಲ ಅಂತಲ್ಲ. ಆದರೆ ಉತ್ತಮವಾದ ಭವಿಷ್ಯವನ್ನು ಕೊಡೋದ್ರ ಮೂಲಕ ನೋವನ್ನು ಸಹಿಸಿಕೊಳ್ಳುವ ಒಂದು ಸ್ವಭಾವವನ್ನು ಕೊಡ್ತಾರೆ. ಅದು ಕೂಡ ಆ ಗುರುವಿನಲ್ಲಿ ಶರಣಾದಾಗ ಮಾತ್ರ ಅಂತೇಳಿ ಅವರಿಗೆ ಸಮಾಧಾನವನ್ನಂತೂ ನಾನು ಮಾಡಿದೆ. ಹಾಗೆ ನಾನು ಕೂಡ ಬಾಬಾರವರಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಅವ್ರು ಸತ್ತೋಗಿದ್ದಾರೆ ಅನ್ನೋ ವಿಚಾರ ಗೊತ್ತಾಗೋದಕ್ಕಿಂತ ಮೊದಲೇ ಪ್ರಾರ್ಥನೆ ಮಾಡೋ ಹಾಗೆ ಬಾಬಾ ಮಾಡಿಬಿಟ್ರು. ಯಾಕೆ ಈ ರೀತಿ ಆಯಿತು ನನಗೂ ಗೊತ್ತಾಗಲಿಲ್ಲ. ನಂತರ ಸಂಜೆ ನನಗೆ ಮನಸ್ಸು ತಡೀಲೇ ಇಲ್ಲ, ಏನಾಗಿರ್ಬೋದು ಅಂತ ಹೇಳಿ ಕೇಳೋಣ ಅಂತ ಹೇಳಿ ನಾನು ಬಾಬಾರವ್ರ ಹತ್ರ ಅದು ತಪ್ಪಾಗಿರಲಿ, ನಾನು ಅಂದ್ಕೊಂಡಿದ್ದು ತಪ್ಪಾಗಲಿ, ಸುಳ್ಳಾದರೂ ಪರವಾಗಿಲ್ಲ, ನಾನು ಪ್ರಸಾದ ಅಂದ್ಕೊಂಡ್ರೂ ಪರವಾಗಿಲ್ಲ, ಅವರು ಅವ್ರು ಸತ್ತೋಗಿಲ್ಲ ಬದುಕಿದ್ದಾರೆ ಅಂತೇಳಿ ನನಗೆ ಅನ್ಬೇಕು ಅವರು ಅಂತ ಹೇಳಿ ಅಂದ್ಕೊಂಡೇ ಕರೆ ಮಾಡಿದೆ. ಆದರೆ ಅವರು ಆ ಕಡೆಯಿಂದ ನೀವು ಹೇಳಿದ ಹಾಗೆ ನೀವು ನೀವು ಹೇಳಿದ ಹಾಗೆ ಅಂದರೆ ನೀವು ಹೇಗೆ ಹೇಳಿದ್ರೋ ಏನೋ ಗೊತ್ತಿಲ್ಲ, ಅರ್ಥ ಮಾಡಿಕೊಂಡು ಅವ್ರು ನಿಜವಾಗ್ಲೂ ಸತ್ತು ಹೋಗಿದ್ರು, ಡೆಡ್ ಬಾಡಿನೇ ಅವ್ರು ಎರಡು ಗಂಟೆಗೆ ನಮಗೆ ಡಿಸ್ಚಾರ್ಜ್ ಮಾಡಿ ಕೊಟ್ಟರು ಅಂತ ಹೇಳಿ ಅವ್ರು ಹೇಳಿದರು. ಅಂದರೆ ಇವರು ಫೋನ್ ಮಾಡೋದಕ್ಕಿಂತ ಮೊದಲು ಬೆಳಗ್ಗೆಯಿಂದನೇ ಇವರು ಅಂದ್ಕೊಂಡಿದ್ರಂತೆ, ಬಾಬಾ ಅವರು ನನ್ನ ಕರೆನ ರಿಸೀವ್ ಮಾಡಬೇಕು, ಹಾಗೆ ಅವರ ಮೂಲಕ ಅಲ್ಲಿ ಏನಾಗಿದೆ ಅಂತೇಳಿ ಸತ್ಯದ ವಿವರಣೆಯನ್ನು ನೀವು ನನಗೆ ಕೊಡಬೇಕು ಅಂತಲೇ ಅವರು ಬೇಡಿಕೆ ಇಟ್ಟಿದ್ರಂತೆ. ಅಂದರೆ ಅವರ ಪ್ರಾರ್ಥನೆ ಆ ರೀತಿಯಾಗಿತ್ತು. ಬಹಳ ಕಡಾಖಂಡಿತವಾಗಿ ನಿಷ್ಕಲ್ಮಶವಾಗಿ ಅವರು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಬಾಬಾ ನನಗೊಂದು ಅದರಲ್ಲಿ ಅಂದರೆ ಅವರಲ್ಲಿ ಏನು ಬಯಸ್ತಾ ಇದ್ರು ಅಂದರೆ ಅಲ್ಲಿ ಏನು ನಡೀತಾ ಇದೆ ಅಂತೇಳಿ ನಮಗೆ ಗೊತ್ತಿಲ್ಲ, ಯಾಕಂದರೆ ಅವರು I C U ಯಲ್ಲಿದ್ದಾರೆ, ಒಳಗಡೆ ಏನಾಗಿದೆ ಅಂತೇಳಿ ಅವ್ರು ನಮಗೆ ಹೇಳ್ತಾ ಇಲ್ಲ. ಆದರೆ ಸ್ವಲ್ಪ ಜೀವ ಇದೆ, ಮನೆ ಕರ್ಕೊಂಡು ಹೋಗ್ರಿ, ಪ್ರಾಣ ಅಲ್ಲೇ ಹೋಗಲಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ದುಃಖ ಅಂತೂ ತಡಿಲಿಕ್ಕಾಗ್ತಿಲ್ಲ, ವಾಸ್ತವತೆ ನನಗೆ ತಿಳಿಬೇಕು ಬಾಬಾ, ಅದಕ್ಕೆ ಇವ್ರು ಫೋನ್ ಮಾಡಲಿ, ಅದಕ್ಕೆ ಇವ್ರು ಫೋನ್ ರಿಸೀವ್ ಮಾಡಬೇಕು, ಅವರ ಮೂಲಕ ನೀವು ನನಗೊಂದು ಉತ್ತರವನ್ನು ಕೊಡಿಸ್ಬೇಕು ಅಂತೇಳಿ ಅವರ ಪ್ರಾರ್ಥನೆ ಆಗಿತ್ತಂತೆ. ಅದಕ್ಕೆ ತಕ್ಕ ಹಾಗೆ ನನ್ನ ಬಾಯಿಂದ ಆ ರೀತಿ ಮಾತಾಡಿಸಿದ್ರು, ನಂತರ ಪ್ರಸಾದದ ಮೂಲಕ ಆ ರೀತಿ ಉತ್ತರ ಕೊಡಿಸಿದ್ರು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮ ಪ್ರಾರ್ಥನೆ ಯಾವ ರೀತಿ ಇರುತ್ತೋ ಅದಕ್ಕೆ ಖಂಡಿತವಾಗಿ ಅವರು ಪ್ರತಿಸ್ಪಂದಿಸ್ತಾರೆ, ನಮ್ಮ ಜೊತೆ ಮಾತಾಡ್ತಾರೆ, ನಮ್ಮ ಅನುಭೂತಿಗಳ ಜೊತೆ ಅವರು ಸ್ಪಂದಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನಾನು ಯಾವಾಗಲೂ ಹೇಳೋದು, ಗುರುವಿನ ಪಾದಗಳಲ್ಲಿ ನಾವು ಸಮರ್ಪಣೆ ಆಗಿದ್ದೀವಿ ಅಂದರೆ ಖಂಡಿತವಾಗಿಯೂ ಪ್ರತಿಯೊಂದನ್ನು ಅವ್ರು ಆಲಿಸ್ತಾರೆ. ಅವರ ದೃಷ್ಟಿ ನಮ್ಮ ಮೇಲಿರುತ್ತೆ. ನಾವು ಯಾವ ಆತಂಕದಲ್ಲಿದ್ದೀವಿ, ಯಾವ ಸಮಸ್ಯೆಯಲ್ಲಿದ್ದೀವಿ, ಅದಕ್ಕೆ ಯಾವ ರೀತಿ ಉತ್ತರವನ್ನು ನಿರೀಕ್ಷೆ ಮಾಡ್ತಿದ್ದೀವಿ, ಯಾರ ಮೂಲಕ ನಿರೀಕ್ಷೆ ಮಾಡ್ತಿದ್ದೀವಿ, ಎಲ್ಲವನ್ನ ಗಮನಿಸ್ತಾ ಇರ್ತಾರೆ. ಸಮಾಧಾನಕರವಾದ ಉತ್ತರವನ್ನಂತೂ ಕೊಟ್ಟು ಸಮಾಧಾನಕರವಾದ ಉತ್ತರವನ್ನಂತೂ ಕೊಟ್ಟೇ ಕೊಡ್ತಾರೆ. ಅವರು ಕೂಡ ಅದೇ ಹೇಳ್ತಾ ಇದ್ರು, ನೀವು ಹೇಳಿದ ಮಾತು ಆ ಕ್ಷಣವೇ ನನಗೆ ಅರಿವಿಗೆ ಬಂತು, ಹೌದು ನೀವು ಹೇಳ್ತಾ ಇರೋದೇ ಸರಿ, ಇದೇ ಆಗಿರ್ಬೋದು ಇಲ್ಲಿ ಅಂತೇಳಿ ಅನ್ನಿಸ್ತು. ಹಾಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಯಾಕಂದರೆ ಅವ್ರು ತುಂಬಾ ಚೆನ್ನಾಗಿದ್ರು, ಇದ್ದಕ್ಕಿದ್ದ ಹಾಗೆ ಮೂರು ತಿಂಗಳಿಂದ ಈ ರೀತಿ ಆಗ್ಬಿಡ್ತು ಅಂತ ಹೇಳಿದ್ರು ಸ್ನೇಹಿತರೆ. ಇದರಲ್ಲಿ ಅರ್ಥ ಮಾಡ್ಕೊಳ್ರಿ, ಮನುಷ್ಯನ ಜೀವನ ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ ಸ್ನೇಹಿತರೆ. ಯಾವ ಕ್ಷಣ ಪಟ್ಟನ್ನತ್ತ ನಮಗೆ ಗೊತ್ತಿರೋದಿಲ್ಲ, ಅದು ಯಾವ ಕ್ಷಣನಾದರೂ ಆಗ್ಬೋದು. ಈ ಕ್ಷಣ ನಾವು ಬದುಕಿದೀವಿ, ಮರುಕ್ಷಣ ನಾವು ಜೀವಂತವಾಗಿರ್ತೀವಿಲ್ಲೋ ನಂಗೆ ಗೊತ್ತಿಲ್ಲ. ಬಾ ಅದಕ್ಕೆ ಬಾಬಾ ಯಾವಾಗಲೂ ಅವರ ಸಂದೇಶಗಳೆಲ್ಲ ಹೇಳೋದು, ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಮಾಡು, ದಯೆ, ಕರುಣೆ, ಪ್ರೇಮ, ಒಳ್ಳೆಯ ಕರ್ಮಗಳನ್ನು ಹೊಂದು, ಒಳ್ಳೆಯ ಉದ್ದೇಶಗಳನ್ನು ಹೊಂದು ಅಂತೇಳಿ ಅದಕ್ಕೆ ಹೇಳೋದು. ಯಾಕಂದರೆ ಈ ಒಳ್ಳೆಯದನ್ನೋದು ಏನಿದೆಯಲ್ಲ ಅದೇ ನಮ್ಮ ಪುಣ್ಯದ ರೂಪದಲ್ಲಿ ನಮ್ಮ ಜೊತೆ ಬರೋದು ಅಂತಲೇ ಬಾಬಾ ಯಾವಾಗಲೂ ಹೇಳೋದು. ಕೆಟ್ಟದನ್ನಾದರೂ ನಾವು ತಗೊಂಡು ಹೋಗಲೇಬೇಕು, ಒಳ್ಳೆಯದನ್ನಾದರೂ ನಾವು ತಗೊಂಡು ಹೋಗಬೇಕು. ಅದು ಬಿಟ್ಟು ಇಲ್ಲಿ ಗಳಿಸಿದ್ದನ್ನು ಏನನ್ನೂ ನಾವು ತಗೊಂಡೋಗೋಕ್ಕೆ ಸಾಧ್ಯವಿಲ್ಲ. ಆ ಅವಕಾಶ ಭಗವಂತ ಕೊಟ್ಟಿಲ್ಲ. ನೀನೇನು ಕರ್ಮಗಳನ್ನು ಮಾಡ್ತೀಯಲ್ಲ, ಒಳ್ಳೆ ಉದ್ದೇಶದ್ದಾಗಿರ್ಬೋದು, ಕೆಟ್ಟ ಉದ್ದೇಶಗಳನ್ನಾಗಿರ್ಬೋದು, ಅದನ್ನಷ್ಟೇ ನೀನು ತೊಗೊಂಡು ಬರಬೇಕು. ಅದರ ಪ್ರಕಾರ ತೀರ್ಮಾನ ಮಾಡಿ ನಿಮಗೆ ಮರುಜನ್ಮ ನಾನು ಕೊಡ್ತೀನಿ ಅನ್ನೋದೇ ಭಗವಂತನ ಒಂದು ನಿಯಮವಾಗಿದೆ. ಹಾಗಂತ ನಮ್ಮನ್ನು ತಪ್ಪುಗಳಿಗೆ ಸಿಕ್ಕಿಸಿ ಅದರ ಅಂದಚಂದವನ್ನು ನೋಡೋದಿಲ್ಲ. ಗುರುಮುಖೇನ ಅವರು ಮತ್ತೆ ಬಂದು ಮಾರ್ಗದರ್ಶನ ಮಾಡ್ತಾರೆ ಆತ್ಮಸಾಕ್ಷಿಯ ಸ್ವರೂಪದಲ್ಲಿ. ನೀನು ಕೆಟ್ಟದ್ದು ಮಾಡ್ತಾ ಇದೀಯಾ, ಬೇಡ, ಮಾಡಬೇಡ, ಆ ದಾರಿಯಲ್ಲಿ ಹೋಗಬೇಡ ಅಂತೇಳಿ ನಮಗೆ ಪ್ರೇರಣೆ ನೀಡ್ತಾರೆ. ಆದರೂ ಕೂಡ ಮದ, ಮೋಹ, ಮತ್ಸರ, ಲಾಲಸಿ ಗುಣ, ವಂಚನೆ ಮಾಡಬೇಕು, ಇನ್ನವೆಲ್ಲ ಉದ್ದೇಶಗಳಿಟ್ಕೊಂಡು ನಾವು ಆ ದಾರಿಯಲ್ಲಿ ಸಾಗಿದಾಗ ಆ ಭಗವಂತನನ್ನು ನಾವೇ ಮರೆ ಮಾಚಿಬಿಡ್ತೀವಿ. ನಮ್ಮಲ್ಲಿ ಆತ್ಮಸ್ವರೂಪಿಯಾಗಿರುವ ಆ ಭಗವಂತನನ್ನು ನಮಗೆ ಆತ್ಮಸಾಕ್ಷಿಯ ಮೂಲಕ ಪ್ರೇರಣೆ ನೀಡ್ತಿರುವ ಆ ಭಗವಂತನನ್ನೇ ಮರೆಮಾಚಿ, ಆ ಗುರುವನ್ನೇ ಮರೆಮಾಚಿ, ಅವರ ಸಂದೇಶವನ್ನೇ ಮರೆಮಾಚಿ ನಾವು ಏನು ಮಾಡಬೇಕೋ ಅದನ್ನೆಲ್ಲ ಮಾಡಿ ಮುಗಿಸಿರ್ತೀವಿ. ನಂತರ ಅದರಿಂದ ಸಿಕ್ಕ ಶಿಕ್ಷೆಗೆ ಒಳಪಟ್ಟಾಗ ಭಗವಂತನನ್ನು, ಗುರುವನ್ನು ಹುಡುಕಿ ಹೊರಡ್ತೀವಿ. ನಮ್ಗೆ ಇದರಿಂದ ರಕ್ಷಣೆ ಕೊಡು, ಕಾಪಾಡು, ಕಾಪಾಡು ಅಂತೇಳಿ ಹೊರಡ್ತೀವಿ. ಇಷ್ಟೇ ಅಲ್ಲ ಸ್ನೇಹಿತರೆ ಮನುಷ್ಯನ ಜೀವನ. ಹಾಗಾಗಿ ನಾವು ಏನು ಗಳಿಸ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಸರಳವಾಗಿ ಪವಿತ್ರವಾದ ಆತ್ಮದೊಂದಿಗೆ ಪವಿತ್ರವಾದ ಉದ್ದೇಶಗಳನ್ನು ಹೊಂದಿ ಒಳ್ಳೆಯದನ್ನು ಬಯಸ್ತಾ ದಯೆ, ಕರುಣೆ, ಪ್ರೇಮವನ್ನು ಹೊಂದಿ ನಮ್ಮ ಪ್ರಯತ್ನವನ್ನು ನಾವು ಮಾಡೋಣ. ಜಗತ್ತಲ್ಲಿ ಮೋಸ ಇದೆ, ಇಲ್ಲ ಅಂತಲ್ಲ, ಒಳ್ಳೆಯವರಿಗೆ ಮೋಸ ಇದೆ. ನಾವು ಯಾರಿಗಾದರೂ ಒಳ್ಳೆಯದನ್ನು ಮಾಡೋಕ್ಕೆ ಹೋದಾಗ ಮೋಸ ಆಗತ್ತಿಲ್ಲ ಅಂತಲ್ಲ, ಆದರೆ ನಮ್ಮ ಉದ್ದೇಶಕ್ಕಂತೂ ಮೋಸ ಆಗೋದಿಲ್ಲ. ನಾವು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಒಬ್ಬರಿಗೆ ಒಳ್ಳೆಯದನ್ನು ಮಾಡಿರ್ತೀವಿ, ಅವರಿಂದ ನಮಗೆ ಮೋಸ ಆಗಿದೆ ಅಂದರೆ ಖಂಡಿತ ನಾವು ಮಾಡಿರೋ ಒಳ್ಳೆಯ ಉದ್ದೇಶಕ್ಕೆ ಪ್ರತಿಫಲ ನಮಗೆ ಸಿಗುತ್ತೆ. ಆ ಮನುಷ್ಯನ ಗುಣದಿಂದ ನಾವು ಪಾಠವನ್ನು ಕಲ್ತಿರ್ತೀವಿ ಅಷ್ಟೇ. ಹಾಗಂತ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಅಲ್ಲಿಗೆ ನಿಲ್ಲಿಸೋದು ತಪ್ಪಾಗತ್ತೆ. ನಾವು ಅದನ್ನು ಮಾಡ್ತಾನೆ ಹೋಗಬೇಕು. ಪ್ರತಿಫಲ ಕೊಡೋದು ಅವರಲ್ಲ, ಆ ಮನುಷ್ಯ ಅಲ್ಲ. ಯಾರಿಂದ ವಂಚನೆ ಹೋಗಿರ್ತೀವಲ್ವ ಅವರಿಂದ ನಮಗೇನು ಪ್ರತಿಫಲ ಸಿಗೋದಿಲ್ಲ. ನಾವು ಕಳ್ಕೊಂಡಿರ್ಬೋದಲ್ಲಿ ಏನೋ ಕೊಟ್ಟು, ಆದರೆ ನಮಗೆ ಪ್ರತಿಫಲ ಕೊಡೋದು ಭಗವಂತ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಒಳ್ಳೆಯ ರೀತಿಲಿ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾನೆ ಇರಬೇಕು. ಯಾರೋ ಒಬ್ಬರು ನಾವು ಸಹಾಯ ಮಾಡಿದಾಗ ಮೋಸ ಮಾಡಿದರು ಅಂತ ಹೇಳಿ ಅಯ್ಯೋ ನಾವು ಇನ್ಯಾರಿಗೂ ಸಹಾಯ ಮಾಡೋದೇ ಬೇಡ ಅನ್ನೋದು ತಪ್ಪಾಗತ್ತೆ. ಕರ್ಮ ಮಾಡು, ಫಲದ ನಿರೀಕ್ಷೆ ಮಾಡಬೇಡ ಅಂತೇಳಿ ಭಗವಂತನೇ ಹೇಳಿದ್ದಾರೆ ಅಂದಮೇಲೆ ನಾವು ಯಾಕೆ ನಮ್ಮ ಕರ್ಮವನ್ನು ಮಾಡೋದ್ರಲ್ಲಿ ಹಿಂದೆ ಸರಿಬೇಕು? ಯೋಚನೆ ಮಾಡಿರಿ. ಈಗ ನೋಡಿ, ನಮಗೆ ಆಸ್ಪತ್ರೆಗೆ ಹೋಗಿರ್ತೀವಿ, ಕ್ಯಾನ್ಸರ್ ಇನ್ನೂ ಅದೇ ಶುರುವಾಗಿರುತ್ತೆ. ಅಂದರೆ ನಮ್ಮ ದೇಹಕ್ಕೆ ಈಗಿನ್ನೂ ಒಂದು ಕ್ಯಾನ್ಸರಿನ ಒಂದು ಕಣ ಆವರಿಸಿರುತ್ತೆ. ಆ ಸಮಯದಲ್ಲಿ ನಾವು ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ಏನಂತಾರೆ, ಓ ಇನ್ನೂ ಏನು ಒಂದು ಕಣ ಅಷ್ಟೇ ನಿಮ್ಮ ದೇಹವನ್ನು ಆವರಿಸಿದೆ, ಹಾಗಾಗಿ ನಾವು ಅದನ್ನು ಕ್ಯೂರ್ ಮಾಡಿಬಿಡ್ತೀವಿ ಅಂತ ಹೇಳ್ತಾರೆ ಅಲ್ವಾ. ಬಹಳ ಸಮಯ ತಗೊಳ್ಳೋದಿಲ್ಲ, ಸ್ವಲ್ಪ ಒಳ್ಳೆ ಒಳ್ಳೆ ಮೆಡಿಸಿನ್ ಕೊಟ್ಟು ನೀವು ಒಳ್ಳೆ ರೀತಿಯಲ್ಲಿ ಅದನ್ನು ತಗೊಂಡ್ರೆ ಖಂಡಿತವಾಗಿ ಕ್ಯೂರ್ ಆಗುತ್ತೆ ಅಂತ ಒಂದು ಭರವಸೆಯನ್ನು ಕೊಡ್ತಾರೆ. ಅದೇ ಪೂರ್ಣ ಹಂತದಲ್ಲಿ ಕ್ಯಾನ್ಸರ್ ಆವರಿಸಿ ಇನ್ನೇನು ಒಂದೇ ಒಂದು ಕಣ ಅದಕ್ಕೆ ಸೇರಿಬಿಟ್ರೆ ಪರಿಪೂರ್ಣಗೊಳ್ಳುತ್ತೆ ಅಷ್ಟರ ಮಟ್ಟಿಗೆ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪೂರ್ಣ ಆಗುತ್ತೆ. ಅಂಥ ಸಮಯದಲ್ಲಿ ನಾವು ಆಸ್ಪತ್ರೆಗೆ ಹೋದಾಗ ಏನಂತಾರೆ ಅವರು, ಇಲ್ಲ ಆಗೋದಿಲ್ಲ ಬಿಡ್ರಿ, ಪೂರ್ತಿ ಪ್ರಮಾಣ ಕ್ಯಾನ್ಸರ್ ಅನ್ನೋದು ನಿಮ್ಮನ್ನು ಆವರಿಸ್ಬಿಟ್ಟಿದೆ, ಇದನ್ನು ಕ್ಯೂರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಬದುಕಿ ಅಂತ ಹೇಳ್ತಾರೆ ಅಲ್ವಾ ಸ್ನೇಹಿತರೆ. ಅದೇ ರೀತಿ ಹುಡುಗಿ ವಯಸ್ಸಿದ್ದಾಗ ನಾವು ಭಗವಂತನ ಸೇವೆ ಮಾಡೋದು ಬಿಟ್ಟು, ಬಿಡು ವಯಸ್ಸಾದ ಕಾಲಕ್ಕೆ ಅದೆಲ್ಲ ಅಂಥೇಳಿ ನಾವು ಮುಂದೆ ಸಾಗಿ ವಯಸ್ಸಾದ ಕಾಲಕ್ಕೆ ದೇವರ ಜಪ, ನಾಮಸ್ಮರಣೆ ಇಂಥವೆಲ್ಲ ಮಾಡಿದರೆ ಆಯಿತು, ಈ ವಯಸ್ಸಿದ್ದಾಗ ಆರಾಮಾಗಿ ಇದ್ಬಿಡೋಣ, ಎಂಜಾಯ್ ಮಾಡೋಣ ಅಂತೇಳಿ ನಾವು ಅಂದ್ಕೊಂಡ್ರೆ ಇದೇ ರೀತಿ ಸ್ನೇಹಿತರೆ ಉದಾಹರಣೆ ಅಲ್ಲಿಗೆ ತಲುಪ್ತಾ ಇದೆ. ಹಾಗಾಗಿ ಜೀವನದಲ್ಲಿ ಕರ್ಮಕ್ಕನುಸಾರವಾಗಿ ಸುಖ ಸಿಕ್ಕಿರುತ್ತೋ, ದುಃಖ ಸಿಕ್ಕಿರುತ್ತೋ, ವೈಭೋಗ ಸಿಕ್ಕಿರುತ್ತೋ, ಇಲ್ಲ ಬಡತನ ಸಿಕ್ಕಿರುತ್ತೋ, ಅದ್ರ ಜೊತೆಗೆ ಭಗವಂತನ ಪಾದಗಳಲ್ಲಿ, ಆ ಗುರುವಿನ ಪಾದಗಳಲ್ಲಿ ನಾವು ಶರಣಾಗ್ತಾ ನಮ್ಮ ಜೀವನವನ್ನು ಶುರು ಮಾಡಬೇಕು. ಆ ಪಯಣ ಇದೆಯಲ್ಲ, ಖಂಡಿತವಾಗಿಯೂ ಯಾವುದೇ ರೀತಿ ದುರ್ಮರಣವನ್ನು ಕೊಡೋದಿಲ್ಲ.
ದುರ್ಗತಿಯನ್ನು ನಮಗೆ ತರೋದಿಲ್ಲ ಸ್ನೇಹಿತರೆ. ಅಂದರೆ ನನಗೊಂದು ಹಿಂದೆ ಉದಾಹರಣೆ ಕೊಟ್ಟನಲ್ಲ, ಆ ರೀತಿ ನಮ್ಮ ದೇಹಕ್ಕಾಗಿರುವ ಕ್ಯಾನ್ಸರ್ ಪೂರ್ಣವಾಗಿ ನಮ್ಮನ್ನು ಆವರಿಸಿ ತಗೊಂಡು ಹೋಗೋದಕ್ಕಿಂತ ಮೊದಲು ನಾವು ನಮ್ಮ ಕರ್ಮಗಳ ಉದ್ದೇಶವನ್ನು ಸರಿಪಡಿಸ್ಕೊಂಡು ಗುರುವಿನಲ್ಲಿ ಶರಣಾದಾಗ ನಾವು ಬೇಗ ಅವರಿಂದ ಹೀಲಾಗ್ತೀವಿ. ಅಂದರೆ ನಮ್ಮನ್ನು ಗುಣಪಡಿಸ್ತಾರೆ ಆ ಗುರುವು ಅನ್ನೋದೇ ಇದರ ಸೂಚನೆಯಾಗಿರುತ್ತೆ, ಸ್ಥಾರವಾಗಿರುತ್ತೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ರಿ. ನಮ್ಮ ಮನಸ್ಸಲ್ಲಾಗಿರ್ಬೋದು, ದೇಹದಲ್ಲಾಗಿರ್ಬೋದು, ಒಂಚೂರು ಕೊಂಚವೂ ಜಾಗವಿಲ್ಲದಷ್ಟು ಪಾಪವನ್ನು ನಾವು ವೃದ್ಧಿ ಮಾಡಿಕೊಂಡು ಭಗವಂತನಲ್ಲಿ ಶರಣಾಗಿ ನನ್ನನ್ನು ಕಾಪಾಡು ಅಂದರೆ ಅವರಿಗೂ ಕೂಡ ಕಷ್ಟ ಆಗತ್ತೆ. ಯೋಚನೆ ಮಾಡಿ. ಹಾಗಾಗಿ ಸಮಯ ಇದ್ದಾಗಲೇ ಆ ಗುರುವಿನ ಶರಣದಲ್ಲಿ ಶರಣಾಗಬೇಕು. ಆಗ ನಮ್ಮ ಬೇಡಿಕೆಗೆ ಒಂದು ಪರಿಪೂರ್ಣತೆ ಸಿಗತ್ತೆ. ಆಗ ಅವರು ನಮಗೆ ಗುಣಪಡಿಸ್ಲಿಕ್ಕೂ ಕೂಡ ಸಾಧ್ಯವಾಗತ್ತೆ. ಹೋರಾಟ ಮಾಡ್ತಾರೆ, ನಮಗೋಸ್ಕರ ಹೋರಾಟ ಮಾಡ್ತಾರೆ. ಅವರ ತಪಸ್ಸನ್ನು ಧಾರೆ ಎರೆದು, ಅವರ ಪುಣ್ಯ ಫಲವನ್ನು ಧಾರೆ ಎರೆದು ನಮ್ಮ ಭಾರವನ್ನು ನಾನು ತಗೊಳ್ತೀನಿ ಅಂತಲೇ ಬಾಬಾ ಭರವಸೆ ಕೊಟ್ಟಿದ್ದಾರೆ. ಆ ರೀತಿಯಾಗಿ ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಇಲ್ಲಿ ವಿಧಿ ಬರಹಕ್ಕೆ ಅನುಸಾರವಾಗಿ ಎಲ್ಲ ನಡೆಯುತ್ತೆ, ಇಲ್ಲ ಅಂತಲ್ಲ. ಹಣೆ ಬರಹದಲ್ಲಿ ನಮ್ಮ ಸಾವು ಇವತ್ತು ಬರೆದಿದೆ, ಖಂಡಿತವಾಗಿ ಆಗತ್ತೆ, ಖಂಡಿತ ಆಗತ್ತೆ, ಇಲ್ಲ ಅಂತಲ್ಲ. ಹಾಗಂತ ತಪ್ಪಿಸಕ್ಕೆ ಆಗೋದಿಲ್ಲ ಅಂತಲೂ ಏನಿಲ್ಲ. ಭಗವಂತನ ಕರುಣೆ, ಪ್ರೇಮ, ದಯೆ ಹೇಗಿದೆ ಅಂದರೆ ಅದನ್ನು ಬದಲಾಯಿಸಲೂಬಹುದು. ಭಗವಂತನ ಶಕ್ತಿಗೆ, ಗುರುವಿನ ಕರುಣೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಸ್ನೇಹಿತರೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ರೀತಿಯ ಪುರಾಣಗಳಲ್ಲಿ ಕಥೆಯನ್ನು ಕೇಳಿದೀವಿ. ಪುರಾಣ ಅದು ಈಗ ನಡೆಯೋದಿಲ್ಲ ಅಂತೇಳಿ ನಾವು ಅನ್ಕೊಳ್ಬಹುದು. ಕಾಲ ಬದಲಾಗಿಲ್ಲ, ಮನುಷ್ಯನ ಮನಸ್ಥಿತಿ ಬದಲಾಗಿದೆ. ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ? ನಮಗೆ ಈಗ ಬುದ್ಧಿ ಬಂದಿದೆ ಅಲ್ವಾ? ಈ ಕ್ಷಣನೇ ನಾವು ಭಗವಂತನ ಆ ಗುರುವಿನ ಪಾದಗಳಲ್ಲಿ ಶರಣಾಗಿ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋ ಹಂತದಲ್ಲಿ ನಾವು ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು, ನಮ್ಮ ರೀತಿ ನೀತಿಗಳನ್ನು ಬದಲಾಯಿಸ್ಕೊಳ್ಬೇಕು. ನಮ್ಮಲ್ಲೂ ಕೂಡ ದಯೆ, ಕರುಣೆ, ಪ್ರೇಮವನ್ನು ತುಂಬಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಬಯಸಬೇಕು. ಇಲ್ಲಿ ನಾವು ಇನ್ನೊಬ್ಬರಿಂದ ಆಶೀರ್ವಾದವನ್ನು ಪಡ್ಕೊಳ್ತೀವಲ್ವ, ಅದು ಬಹಳ ಮುಖ್ಯವಾದ ಕೆಲಸವನ್ನು ಮಾಡುತ್ತೆ ನಾವು ಮುಂದಿನ ಜೀವನದಲ್ಲಿ ಏನಾದರೂ ಪಡ್ಕೊಳ್ಳೋಕ್ಕೆ. ಶಾಪವನ್ನು ಹಾಕ್ಸ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಯಾವುದೇ ಕಾರಣಕ್ಕೂ ಉದ್ಧಾರವನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಅಂದರೆ ಒಳ್ಳೆಯವರು ಶಾಪ ಹಾಕೋದ್ರಿಂದ, ಅಂದರೆ ನಾವು ಯಾರದ್ದಾದರೂ ನಿಟ್ಟುಸಿರಿಗೆ ಕಾರಣವಾಗಿ ಅವರಿಂದ ಏನಾದರೂ ಕಿತ್ಕೊಂಡು, ಅವರ ಅನ್ನವನ್ನು ಕಿತ್ಕೊಂಡು, ಇಲ್ಲ ಅವರ ನಿದ್ದೆಯನ್ನು ಕಿತ್ಕೊಂಡು ಅವರ ಹಾಳಾಗಲಿಕ್ಕೆ ಕಾರಣವಾಗಿದ್ವಿ ಅಂದರೆ ಖಂಡಿತವಾಗಿ ಆ ಶಾಪ ನಮ್ಮನ್ನು ತಟ್ಟದೇ ಇರೋದಿಲ್ಲ. ನೊಂದವರು ಹರಿಸೋದು ಬೇಡ, ನೊಂದವರು ಶಪಿಸೋದು ಬೇಡ ಅಂತೇಳಿ ಅದಕ್ಕೆ ಹೇಳಿರೋದು ಸ್ನೇಹಿತರೆ ಹಿರಿಯರು. ಎಲ್ಲವೂ ಅವರವರ ಅನುಭವದ ಆಧಾರದ ಮೇಲೆಯೇ ನಮಗೊಂದು ಎಲ್ಲ ಒಂದು ಮಾಹಿತಿ ಸಿಕ್ಕಿರತ್ತೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ. ಈಗ ನಮ್ಮ ಜೀವನದಲ್ಲಿ ನಮ್ಗೆ ಏನು ಸಿಕ್ಕಿದೆಯೋ ಅದರ ಜೊತೆಗೆ ನಾವು ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಆಗೋಣ. ನಮ್ಮಿಂದ ಹಿಂದೆ ಏನಾದರೂ ತಪ್ಪುಗಳಾಗಿದಾವ ಅವುಗಳನ್ನು ಗುರುವಿನ ಪಾದಗಳಲ್ಲಿ ಇಟ್ಬಿಡೋಣ. ಇಟ್ಟು, ಗುರುದೇವ, ನನ್ನಿಂದ ಹಿಂದೆ ಈ ರೀತಿ ತಪ್ಪಾಗಿತ್ತು, ತಿಳಿದೋ ತಿಳಿಯದೇನೋ ನಾನು ಉದ್ದಟತನದಿಂದ ಈ ರೀತಿ ತಪ್ಪುಗಳನ್ನು ಮಾಡಿಬಿಟ್ಟಿದ್ದೀನಿ, ಈ ರೀತಿಯ ಕ್ರೌರ್ಯಗಳು ನನ್ನಿಂದ ಆಗ್ಬಿಟ್ಟಿದ್ದಾವೆ, ಹಾಗಾಗಿ ನಿಮ್ಮ ಶರಣದಲ್ಲಿ ಬಂದಿದ್ದೀನಿ ತಂದೆ, ನಿಮ್ಮ ಶರಣದಲ್ಲಿ ನನ್ನನ್ನು ತಗೊಂಡು ನನ್ನನ್ನು ಕ್ಷಮಿಸಿ, ನನ್ನನ್ನು ಉದ್ಧರಿಸಿ, ಕಾಪಾಡಿ, ರಕ್ಷಿಸಿ, ಮುಂದೆ ನನ್ನ ಜೀವನಕ್ಕೆ ಒಂದು ದಾರಿಯನ್ನು ತೋರಿಸಿ, ಯಾವ ರೀತಿ ನಾನು ನಡಿಬೇಕು ಅಂತೇಳಿ ನನಗೆ ಕೈ ಹಿಡಿದು ನಡೆಸಿ, ನನಗೇನು ಗೊತ್ತಾಗಲಿಲ್ಲ ಆ ಸಮಯದಲ್ಲಿ ಅಂತೇಳಿ ಈ ರೀತಿ ನಾವು ಶರಣಾಗೋದಿರುತ್ತಲ್ಲ, ವಿನಮ್ರತ ಭಾವದಿಂದ ಆ ಗುರುವಿನ ಪ್ರಸನ್ನತೆಗೆ ಕಾರಣರಾಗ್ತೀವಿ. ಆಗ ಗುರುವು ಆಗ ನಮ್ಮ ಪರವಾಗಿ ಎಂಥ ಹೋರಾಟಕ್ಕಾದರೂ ಇಳಿತಾರೆ, ಅವರ ಪುಣ್ಯವನ್ನು ಖರ್ಚು ಮಾಡಿ ನಮ್ಮನ್ನು ಬದುಕಿಸಿಕೊಡ್ತಾರೆ. ಅಂಥ ಕರುಣಾಮಯ, ದಯಾಮಯ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹಾಗಾಗಿ ಅವರು ಹನ್ನೊಂದು ವಚನಗಳಲ್ಲಿ ಅದನ್ನೇ ಹೇಳಿರೋದು. ಇರೋದು ನೀನು ಎಂಥದ್ದೇ ತಪ್ಪುಗಳನ್ನು ಮಾಡಿರೋ, ಎಂಥದ್ದೇ ಪಾಪಗಳನ್ನು ಮಾಡಿರೋ, ಪಶ್ಚಾತ್ತಾಪ ಪಟ್ಟು ನನ್ನ ಶರಣದಲ್ಲಿ ಬಂದರೆ ಖಂಡಿತವಾಗಿ ನಿನ್ನ ತಪ್ಪುಗಳನ್ನು ಕ್ಷಮಿಸ್ತೀನಿ, ನಿನ್ನ ಭಾರವನ್ನು ನಾನು ತಗೊಳ್ತೀನಿ, ನಿನಗೆ ನೀನು ಬಯಸಿದ ಜೀವನವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಬಾಬಾ ಆ ರೀತಿ ಮಾತುಗಳನ್ನು ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗಿಯೂ ಆ ಮಾತುಗಳು ನಡೀತಾ ಇರೋದಕ್ಕೆ, ಖಂಡಿತವಾಗಿಯೂ ಆ ಮಾತುಗಳನ್ನು ನಡೆಸ್ಕೊಡ್ತಾ ಇರೋದಕ್ಕೆ ಜನರು ಹೆಚ್ಚೆಚ್ಚಾಗಿ ಅವರಲ್ಲಿ ಶರಣಾಗತಿಯನ್ನು ಹೊಂದ್ತಾ ಇರೋದು. ವಯಸ್ಸಿದೆ, ಹಾಗೆ ಈ ಸಮಯ ಅಂದರೆ ಈಗ ನಲವತ್ತು ವರ್ಷ ಆಗಿದೆಯೋ, ಮೂವತ್ತು ವರ್ಷ ಆಗಿದೆಯೋ, ಇಪ್ಪತ್ತು ವರ್ಷ ಆಗಿದೆಯೋ, ಇಲ್ಲ ಅರವತ್ತು ವರ್ಷ ಆಗಿದೆಯೋ, ಎಪ್ಪತ್ತು ವರ್ಷ ಆಗಿದೆಯೋ ಗೊತ್ತಿಲ್ಲ. ಈ ಸಮಯದಲ್ಲೂ ನಮಗೆ ತಿದ್ಕೊಳ್ಳೋಕ್ಕೊಂದು ಅವಕಾಶ ಸಿಕ್ಕಿದೆಯಾ? ಖಂಡಿತವಾಗಿ ನಮ್ಮ ತಪ್ಪುಗಳನ್ನು ತಿದ್ಕೊಳ್ಳೋಣ. ಮುಂದೆ ನಾವು ಒಂದಿನ ಬಾಳ್ತೀವೋ, ಹತ್ತು ವರ್ಷ ಬಾಳ್ತೀವೋ, ಇಪ್ಪತ್ತು ವರ್ಷ ಬಾಳ್ತೀವೋ ನಮಗೆ ಗೊತ್ತಿಲ್ಲ. ಅಷ್ಟು ವರ್ಷಗಳಾದರೂ ನಮ್ಮನ್ನು ನಾವು ಸುಧಾರಣೆ ಮಾಡ್ಕೊಂಡು ಆ ಗುರುವಿನಲ್ಲಿ ಶರಣಾಗಿ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಸಾಗಿದಾಗ ಖಂಡಿತವಾಗಿಯೂ ಆ ಪುಣ್ಯದ ಫಲ, ಆ ಇಪ್ಪತ್ತು ವರ್ಷಗಳಲ್ಲಿ ನಾವು ಏನು ಸಂಪಾದನೆ ಮಾಡ್ತೀವಲ್ವ, ಆ ಪುಣ್ಯದ ಫಲ ಹಿಂದೆ ಏನು ಇಪ್ಪತ್ತು ವರ್ಷಗಳ ಕಾಲ ನಾವು ಕೆಟ್ಟದನ್ನು ಮಾಡಿರ್ತೀವಲ್ವ ಅದನ್ನು ಕಳೆಯುತ್ತೆ ಸ್ನೇಹಿತರೆ. ಅಂದರೆ ನಾವು ಮುಂದೆ ಮುಂದೆ ಮತ್ತೆ ಪಾಪವನ್ನು ಮಾಡ್ತಾ ಹೋದರೆ ಅದು ಕೂಡ್ತಾ ಹೋಗುತ್ತೆ. ನಾವು ಮುಂದೆ ತಿಳಿದು ಮುಂದೆ ನಾವು ಪಶ್ಚಾತ್ತಾಪ ಪಟ್ಟು ತಿಳಿದು ಆ ಗುರುವಿನ ಪಾದಗಳಲ್ಲಿ ಶರಣಾಗಿ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಖಂಡಿತವಾಗಿ ಹಿಂದೆ ಮಾಡಿದ ಕೆಟ್ಟ ಕರ್ಮವನ್ನು ಕಳೀಲಿಕ್ಕೂ ಕೂಡ ಸಾಧ್ಯವಾಗುತ್ತೆ. ಇದೇ ಗುರುವಿನ ಅನುಗ್ರಹ ಆಶೀರ್ವಾದ ಅನ್ನೋದು. ಭಗವಂತನ ಪ್ರೇರಣೆ ಇಲ್ಲದೆ ಏನೂ ನಡೆಯೋದಿಲ್ಲ. ಕೆಟ್ಟದು ನಮ್ಮಿಂದ ಆಗ್ತಾ ಇದೆ, ಕರ್ಮಕ್ಕನುಸಾರವಾಗಿ ನಾವು ಯಾರನ್ನ ಕೊಲ್ಲಬೇಕು ಅಂತ ಬಯಸ್ತಾ ಇದ್ವಿ, ಕರ್ಮಕ್ಕನುಸಾರವಾಗಿ ನಾವು ಯಾರಿಂದನೂ ಏನೋ ಕಿತ್ಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ವಿ. ಆಗ ಭಗವಂತ ನಮ್ಮಲ್ಲೇ ವಾಸವಾಗಿದ್ದಾರಲ್ವ, ನಮ್ಮ ಆತ್ಮವೇ ಅವರು. ಅವರಿಲ್ಲ ಅಂದರೆ ಈ ದೇಹಕ್ಕೆ ಯಾವುದೇ ರೀತಿ ಬೆಲೆ ಇಲ್ಲ. ಹಾಗಾಗಿ ಅವ್ರು ನಮ್ಮಲ್ಲಿದ್ದಾರೆ ಅಂದಮೇಲೆ ನಮ್ಮ ಆತ್ಮಸಾಕ್ಷಿಯ ಮೂಲಕ ಅವ್ರು ಹೇಳ್ತಾರೆ, ನೀನು ಅವರಿಗೆ ವಂಚನೆ ಮಾಡ್ತಾ ಇರೋದು ತಪ್ಪು ಕೆಲಸ, ಅವರಿಂದ ಏನೋ ಕಿತ್ಕೊಳ್ತಾ ಇದೆಯಲ್ಲ ಅದು ತಪ್ಪು, ಅದು ತಪ್ಪು ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂದರೆ ಅಲ್ಲಿ ಆ ಗುರುವು, ಆ ದೇವರೇ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಅವರು ನಮ್ಮೊಳಗೆ, ಈ ರೀತಿಯಾಗಿ ನಿನ್ನೊಳಗೆ ನಾನಿದ್ದೀನಿ, ನೀನು ಮಾಡ್ತಾ ಇರೋ ತಪ್ಪುಗಳನ್ನು ನಾನು ತಡೀತಾ ಇದ್ದೀನಿ, ನೀನು ತಿಳ್ಕೊ ಅಂತೇಳಿ ಅವ್ರು ಹೇಳ್ತಾರೆ. ನಾವೇನು ಮಾಡ್ತೀವಿ, ಮದ, ಮೋಹ, ಮತ್ಸರ, ಲಾಲಸಿ ಗುಣಗಳು, ಭೌತಿಕ ಸುಖ ಇವೆಲ್ಲವನ್ನು ಅನುಭವಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವೇನು ಮಾಡ್ತೀವಿ ಅಂದರೆ ಅವರು ನಮ್ಮ ಒಳಗೆ ಇದ್ದಾರೆ ಅನ್ನುವ ಅನುಭೂತಿಯನ್ನೇ ಮರೆತು ಆ ಕ್ರೌರ್ಯಗಳನ್ನು ಎಸಗ್ತೀವಿ. ಆಗ ಆಗ ಏನಾಗುತ್ತೆ, ನಮ್ಮ ಜೀವನದಲ್ಲಿ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಗುತ್ತೆ. ಇಲ್ಲ ನಮ್ಮವ್ರಿಗೆ ಯಾರಿಗಾದರೂ ನೋವಾಗಿ ಆ ನೋವನ್ನು ನೋಡೋಕ್ಕಾಗದೆ ವೇದನೆ ಪಡ್ತಾ ಇರ್ತೀವಿ, ಇಲ್ಲ ನಮಗೆ ಯಾವುದೋ ರೀತಿ ಕಾಯಿಲೆ ಇದ್ದಕ್ಕಿದ್ದ ಹಾಗೆ ಆವರಿಸುತ್ತೆ, ಇಲ್ಲ ಏನೋ ಒಂದು ಆಗ್ಬೋದು. ಈ ಕ್ಷಣ ಚೆನ್ನಾಗಿದ್ದೀವಿ, ಇವತ್ತೆಲ್ಲವೂ ಚೆನ್ನಾಗಿದೆ, ನಮ್ಮ ಹತ್ರ ಹಣ ಇದೆ, ಮನೆ ಇದೆ, ಸಂಪತ್ತಿದೆ, ಇನ್ನೇನೆಲ್ಲ ಸುಖ ಇದೆ, ಆದರೆ ನಾಳೆ ಅದಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕ್ಷಣಕಾಲ ಸಾಕು ಆ ಭಗವಂತನಿಗೆ ಕಿತ್ಕೊಳ್ಳೋಕೆ, ಕರ್ಮಕ್ಕನುಸಾರವಾಗಿ ಫಲ ನೀಡಲಿಕ್ಕೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಜೀವನದಲ್ಲಿ ನಾವು ಈಗಲೇ, ಈಗೇನು ನಮ್ಗೆ ಅವಕಾಶ ಸಿಕ್ಕಿದೆ, ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ಯಾವುದೋ ಜನ್ಮದ ಪುಣ್ಯದ ಸುಕೃತ ಫಲ ಅನ್ನೋ ರೀತಿಲಿ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಈ ಸಮಯದಲ್ಲಿ ನಾವು ಅವರ ಪಾದಗಳಲ್ಲಿ ಶರಣಾಗ್ಬಿಡೋಣ. ಯಾಕಂದರೆ ಪದೇ ಪದೇ ಈ ಅವಕಾಶ ಸಿಗೋದಿಲ್ಲ. ಸಿಕ್ಕಿದೆಯಾ ಉಪಯೋಗಿಸ್ಕೊಳ್ಳೋಣ. ನೀವೇ ಎಲ್ಲ ನನಗೆ, ನೀವೇ ದಾರಿ ತೋರಿಸ್ಬೇಕು. ನಾನು ಹಿಂದೆ ಏನು ಮಾಡಿದ್ನೋ, ಮುಂದೆ ಏನಾಗ್ತೀನೋ ಅದು ನನಗೆ ಗೊತ್ತಿಲ್ಲ.
ನನ್ನ ಜೀವನವನ್ನು ನೀವೇ ರೂಪಿಸ್ಕೊಡ್ಬೇಕು, ನಾನು ಎಲ್ಲ ರೀತಿಲೂ ಬದಲಾಗ್ತೀನಿ, ಪಶ್ಚಾತ್ತಾಪ ಪಟ್ಟು ನಿಮ್ಮ ಶರಣದಲ್ಲಿ ಈಗ ನಿಂತಿದ್ದೀನಿ, ನಿಮ್ಮ ಶರಣದಲ್ಲಿದ್ದೀನಿ ನಾನು. ನನ್ನ ಕೈಲಾದಷ್ಟು ನಾನು ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಸಾಕ್ತೀನಿ, ಪ್ರಾಮಾಣಿಕವಾಗಿ ಶ್ರಮನೂ ಪಡ್ತೀನಿ, ಅದಕ್ಕೆ ತಕ್ಕ ಹಾಗೆ ನನ್ನ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸರಳವಾಗಿ ಸಾಗಿಸಿ, ಹಾಗೆ ನನ್ನ ಮನಸ್ಸು ಪವಿತ್ರವಾದ ಆಲೋಚನೆಗಳೊಂದಿಗೆ ನಿಮ್ಮ ಮಾರ್ಗದರ್ಶನವನ್ನು ಪಡ್ಕೊಂಡು ಮುಂದೆ ಸಾಗಲಿ ಅನ್ನುವ ರೀತಿಯಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಒಂದು ಅದ್ಭುತವಾದ ತಿರುವನ್ನು ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಅವ್ರು ಯಾರು ಅಂತ ಗೊತ್ತಿಲ್ಲ, ಇವತ್ತು ಕರೆ ಮಾಡಿ ಹೇಳಿದವರು ಚಿಕ್ಕಮ್ಮ ಅವರು ಇವತ್ತು ಅಗಲಿದ್ದಾರೆ. ಈ ವಿಚಾರ ಇವತ್ತು ನಮ್ಮ ಮುಂದೆ ಬಂದಿದೆ, ಇಲ್ಲಿ ಪ್ರಸ್ತಾಪಗೊಂಡಿದೆ ಅಂದರೆ ಖಂಡಿತವಾಗಿಯೂ ನಾವೆಲ್ಲ ಸಂತಾಪ ಸೂಚಿಸೋದು ಮನುಷ್ಯತ್ವ ಮಾನವೀಯತೆಯನ್ನು ತೋರಿಸುತ್ತೆ ಸ್ನೇಹಿತರೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬ ಅವರ ಮಕ್ಕಳಿಗೆ ಆ ದುಃಖವನ್ನು ಸಹಿಸುವ ಶಕ್ತಿ ಆ ಗುರುವು ನೀಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಅಂದರೆ ಗುರುವಿನ ಇಚ್ಛೆ ಇಲ್ಲದೆ ಏನೂ ನಡೆಯೋದಿಲ್ಲ. ಇವತ್ತು ನಾವು ಅವರಿಗೆ ಸಂತಾಪ ಸೂಚಿಸಬೇಕು ಅಂದರೆ ಯಾವುದೋ ಜನ್ಮದ ಋಣ ಇರ್ಬೋದು, ಹಾಗಾಗಿ ಅದನ್ನು ಕಳೆದುಕೊಳ್ಳುವ ಪ್ರಯತ್ನ ಮಾಡಿ ಅಂತೇಳಿ ಬಾಬಾ ಸೂಚನೆ ಕೊಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಹಾಗಾದರೆ ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗಾಗಿ ಇರೋದೊಂದಿನ ಸಾಯೋದೊಂದಿನ ಅಲ್ವಾ, ಇವತ್ತಿರ್ತೀವಿ ನಾಳೆ ಇರ್ತೀವೋ ಇಲ್ಲೋ ಗೊತ್ತಿಲ್ಲ. ಒಳ್ಳೆಯ ಉದ್ದೇಶದೊಂದಿಗೆ ಒಂದು ಮಾನವೀಯತೆ ಮನುಷ್ಯತ್ವವನ್ನು ನಮ್ಮಲ್ಲಿ ತುಂಬಿಸ್ಕೊಳ್ತಾ ದಯೆ ಕರುಣೆ ಪ್ರೇಮವನ್ನು ಹೊಂದಿ ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾ ನಾವು ಮುಂದೆ ಸಾಗೋಣ. ಖಂಡಿತವಾಗಿಯೂ ಪ್ರಾಮಾಣಿಕ ಪ್ರಯತ್ನ ಇದೆಯಲ್ಲ, ನಮ್ಮನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ, ನಮ್ಮನ್ನು ಪುಣ್ಯದ ರೂಪದಲ್ಲಿ ನಮ್ಮನ್ನು ಹಂತ ಹಂತವಾಗಿ ಬೆಳೆಸುತ್ತೆ, ಕಾಪಾಡುತ್ತೆ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.